ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ಕಳೆದ ಸಂಚಿಕೆಯಲ್ಲಿ ಪುರಾಣಗಳ ಬಗ್ಗೆ ಸಂಕ್ಷಿಪ್ತವಾದ ಒಂದು ಪಕ್ಷಿ ನೋಟವನ್ನು ತಿಳಿಸ್ತಾ ಇದ್ದೆ. ಅದರಲ್ಲಿ ನಾನು ನಿಮಗೆ ಹದಿನೆಂಟು ಪುರಾಣಗಳಲ್ಲಿ ಅಗ್ನಿ ಪುರಾಣ ಹಾಗೂ ಭಾಗವತ ಪುರಾಣದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಭವಿಷ್ಯ ಪುರಾಣದ ಬಗ್ಗೆ ಹೇಳ್ತೇನೆ. ಈ ಭವಿಷ್ಯ ಪುರಾಣದಲ್ಲಿ ಏನಪ್ಪ ಅಂತಂದರೆ ಪೂರ್ವಾರ್ಧ ಮತ್ತು ಉತ್ತರಾರ್ಧ ಉತ್ತರಾರ್ಧ ಅಂತ ಎರಡು ಭಾಗ ಇದೆ ಅದರಲ್ಲಿ. ಅಂದರೆ ಏನು ಮಾಡಿದ್ದಾರೆ ಅಂತಂದರೆ, ಕೆಲವು ವಿದ್ವಾಂಸರು ಅದನ್ನು ಎರಡನೇ ಭಾಗ ಸ್ವತಂತ್ರ ಕೃತಿ ಅಂತ ಪರಿಗಣಿಸಿ ಅದನ್ನು ಭವಿಷ್ಯೋತ್ತರ ಪುರಾಣ ಅಂತ ಕರೆದಿದ್ದಾರೆ. ಅರ್ಥ ಆಯ್ತಲ್ವ? ಎರಡು ಭಾಗ ಮಾಡಿ ಭವಿಷ್ಯ ಪುರಾಣದಲ್ಲಿ ಎರಡನೇ ಭಾಗವನ್ನು ಸ್ವತಂತ್ರವಾದ ಕೃತಿ ಅಂತ ಪರಿಗಣಿಸಿ ಅದನ್ನು ಭವಿಷ್ಯೋತ್ತರ ಪುರಾಣ ಅಂತ ಕರೆದಿದ್ದಾರೆ. ಈ ಭವಿಷ್ಯ ಪುರಾಣ ಧರ್ಮಶಾಸ್ತ್ರಗಳಲ್ಲಿ ಸಾಮಾನ್ಯವಾಗಿ ವಿವೇಚಿಸತಕ್ಕಂತಹ ಹಲವಾರು ವಿಷಯಗಳ ಒಂದು ವಿಶ್ವಕೋಶ ಅಂತ ಹೇಳ್ಬೋದು. ಅಂತಂದರೆ ಅದು ಒಂದು ಡಿಕ್ಷನರಿ ಇದ್ದ ಹಾಗೆ. ಅದರಲ್ಲಿರ್ತಕ್ಕಂತಹ ಕೆಲವು ವಿಷಯಗಳು ಏನಪ್ಪ ಅಂತಂದರೆ ನೋಡಿ, ಏನು ಹೇಳುತ್ತೆ ಭವಿಷ್ಯ ಪುರಾಣದಲ್ಲಿ ಅಂದರೆ ಷೋಡಶ ಸಂಸ್ಕಾರಗಳು, ಈ ನಾಮಕರಣ, ಉಪನಯನ, ಮಂಗ ಮದುವೆ ಎಲ್ಲ ಇದೆಯಲ್ಲ, ವಿವಾಹ ಎಲ್ಲ ಇದು ಇತ್ಯಾದಿ, ಈ ಇದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ಷೋಡಶ ಸಂಸ್ಕಾರಗಳ ಬಗ್ಗೆ ತಿಳ್ಕೊಡು ತಿಳಿಸ್ಕೊಡುತ್ತೆ ಯಾವುದರಲ್ಲಿ? ಭವಿಷ್ಯ ಪುರಾಣದಲ್ಲಿ. ಆಮೇಲೆ ವೇದಾಧ್ಯಯನದ ನಿಯಮಗಳನ್ನು ತಿಳಿಸ್ಕೊಡುತ್ತೆ. ವರ್ಣಾಶ್ರಮ ಧರ್ಮಗಳ ಕೆಲವು ವಿಚಾರಗಳನ್ನು ತಿಳಿಸ್ಕೊಡುತ್ತೆ. ಆಮೇಲೆ ಇಂಥ ದಿವಸದಲ್ಲಿ ಇಂಥ ವ್ರತಗಳನ್ನು ಆಚರಿಸಬೇಕು ಅಂದರೆ ನಿರ್ದಿಷ್ಟ ದಿವಸಗಳಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂತಹ ವ್ರತವಿಧಾನಗಳನ್ನೆಲ್ಲ ಹೇಗೆ ಆಚರಿಸಬೇಕು ಅಂತಕ್ಕಂಥದ್ದನ್ನು ಹೇಳ್ಕೊಡೋದು ಹೇಳುತ್ತೆ. ಸರ್ಪಗಳು ಮತ್ತು ಅವುಗಳ ಆರಾಧನೆ ಹೇಳುತ್ತೆ. ಸೂರ್ಯನ ಸ್ತೋತ್ರ ಮತ್ತು ಪೂಜೆ, ಜಗತ್ತಿನ ಸೃಷ್ಟಿ ಮತ್ತು ಭೂಲೋಕದ ವಿವರಣೆ, ಶಾಸ್ತ್ರೋಕ್ತವಾಗಿ ನೀಡ್ತಕ್ಕಂತಹ ಹಲವು ವಿಧದ ದಾನಗಳು ಮತ್ತು ಸದಾಚಾರದ ಪ್ರಸ್ತಾಪ, ಇವೆಲ್ಲವನ್ನೂ ಕೂಡ ನಾವು ಭವಿಷ್ಯ ಪುರಾಣದಲ್ಲಿ ಕಾಣಬಹುದು. ನೋಡಿ, ಪುರಾಣ ಓದೋದ್ರಿಂದ ನಮಗೆ ಶಾಸ್ತ್ರಗಳ ಪೂರ್ತಿ ತಿಳ್ಕೊಂಡಂಗೆ ಆಗತ್ತೆ ಈ ಭವಿಷ್ಯ ಪುರಾಣವನ್ನು ಓದೋದ್ರಿಂದ. ಒಂದು ಆಸಕ್ತಿಕರವಾಗಿರ್ತಕ್ಕಂತಹ ಉಲ್ಲೇಖ ಈ ಪುರಾಣದಲ್ಲಿದೆ. ಏನಪ್ಪ ಅದು ಅಂತಂದರೆ, ಶ್ರೀಕೃಷ್ಣನ ಮಗನಾಗಿರ್ತಕ್ಕಂಥ ಸಾಂಬ ಶಕದ್ವೀಪದಿಂದ ಮಗ ಅಂತಕ್ಕಂತಹ ಬ್ರಾಹ್ಮಣರನ್ನ ಕರೆತಗೊಂಬಂದು ನಮ್ಮ ದೇಶದ ಚಂದ್ರಭಾಗಾ ನದಿ ತೀರದಲ್ಲಿ ನೆಲೆಸಕ್ಕೆ ಸಿದ್ಧ ಮಾಡಿಕೊಡ್ತಾನೆ. ವಾಸ್ತವವಾಗಿ ಇದೊಂದು ಇತಿಹಾಸ ಪ್ರಸಿದ್ಧವಾದ ಸಂಗತಿ. ಇಲ್ಲಿ ಹೇಳಿಲ್ಪಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಪರ್ಷಿಯಾ ದೇಶದ ಜುರತುಷ್ಟ್ರನ ಅನುಯಾಯಿಗಳು ಅಂತ ಹೇಳ್ತಕ್ಕಂಥದ್ದು. ಅವರು ಕ್ರಮೇಣ ಹಿಂದೂ ಸಮಾಜದೊಳಗೆ ಬೆರ್ತು ಹೋಗ್ತಾರೆ. ಆದ್ದರಿಂದ ಭಾರತದಲ್ಲಿ ಸೂರ್ಯೋಪಾಸನೆಗೆ ಪುಷ್ಟಿ ದೊರೆಯುತ್ತೆ. ನೋಡಿ, ಅವರೆಲ್ಲ ಆ ದೇಶದವರು ಏನು ಸೂರ್ಯೋಪಾಸನೆ ಮಾಡ್ತಾಯಿದ್ರು, ಇಲ್ಲೂ ಯಾಕೆ ಸೂರ್ಯೋಪಾಸನೆ ಮುಂದುವರಿತು, ಸುಮಾರು ಜನ ಸೂರ್ಯೋಪಾಸನೆಯನ್ನೇ ಮಾಡ್ತಾಯಿದ್ರು ಅಂತ ಅನ್ನೋದಕ್ಕೆ ನಮಗೆ ಇಲ್ಲಿ ಒಂದು ವಿಶಿಷ್ಟವಾದ ಮಾಹಿತಿ ದೊರೆಯುತ್ತೆ. ಇನ್ನು ಈ ಪುರಾಣ ಮುಂದೆ ಬರ್ತಕ್ಕಂತಹ ರಾಜರುಗಳ ಪಟ್ಟಿ ಕೊಟ್ಟು ಅವರ ಆಡಳಿತದ ನೀತಿ ರೀತಿಗಳ ರೀತಿ ರೀತಿಗಳನ್ನು ತಿಳಿಸೋದ್ರಿಂದ ಭವಿಷ್ಯ ಪುರಾಣ ಮುಂದಿನ ರಾಜರ ಬಗ್ಗೆ ಹೇಳುತ್ತಲ್ಲ, ಅದಕ್ಕೆ ಭವಿಷ್ಯ ಪುರಾಣ ಅಂತಲೂ ಅದಕ್ಕೆ ಹೆಸರು ಬಂದಿರಬಹುದು ಅಂತ ಕೂಡ ಹೇಳ್ತಾರೆ. ಇದು ಭವಿಷ್ಯ ಪುರಾಣದ ಬಗ್ಗೆ ಆಯಿತು. ಇನ್ನು ಮುಂದಿನದ್ದು ಬ್ರಹ್ಮಪುರಾಣ. ಬ್ರಹ್ಮಪುರಾಣದಲ್ಲಿ ಏನಿದೆ ಅಂತಂದರೆ ಅದು ಮಹಾಭಾರತ, ವಿಷ್ಣು ಪುರಾಣ, ಮಾರ್ಕಂಡೇಯ ಪುರಾಣ, ವಾಯುಪುರಾಣದಂತಹ ಬೇರೆ ಬೇರೆ ಗ್ರಂಥಗಳಿಂದ ಆಯ್ದುಕೊಂಡಿರ್ತಕ್ಕಂಥ ವಿಷಯದ ಸಂಗ್ರಹ ಏನೋ ಅನ್ನೋ ಹಾಗೆ ಈ ಬ್ರಹ್ಮಪುರಾಣ ನಮಗೆ ತಿಳಿಸುತ್ತೆ. ಇದಷ್ಟೇ ಅಲ್ಲದೆ ಪುರುಷೋತ್ತಮ ಕ್ಷೇತ್ರ ಯಾವುದು? ಒರಿಸ್ಸಾದಲ್ಲಿರ್ತಕ್ಕಂಥ ಪುರಿ ಇದೆಯಲ್ಲ, ಅದನ್ನು ಪುರುಷೋತ್ತಮ ಕ್ಷೇತ್ರ ಅಂತ ಕರೀತಾರೆ. ಕೋಣಾರ್ಕ, ಕೋಣಾರ್ಕ ಅಂದರೆ ಕೊನಾರಕ್ ಅಂತ. ಆಮೇಲೆ ಏಕಾಮ್ರ ಕ್ಷೇತ್ರ ಭುವನೇಶ್ವರ. ಈ ದೇವಾಲಯಗಳ, ಈ ಕ್ಷೇತ್ರಗಳ ವರ್ಣನೆಗಳನ್ನೂ ಕೂಡ ಈ ಬ್ರಹ್ಮಪುರಾಣದಲ್ಲಿ ಮಾಡಲಾಗಿದೆ. ಅದರಲ್ಲಿರ್ತಕ್ಕಂಥ ವಿಷಯಗಳನ್ನು ಹೀಗೆ ಹೇಳ್ಬೋದು ಅಂತ ಹೇಳ್ತೀನಿ ನೋಡಿ. ಜಗತ್ತಿನ ಸೃಷ್ಟಿ ಹೇಗಾಯಿತು, ದೇವತೆಗಳ ಸೃಷ್ಟಿ ಹೇಗಾಯಿತು, ಮಾನವರ ಸೃಷ್ಟಿ ಹೇಗಾಯಿತು, ಮತ್ತು ಸಪ್ತದ್ವೀಪ ವಸುಂಧರ ಅದರದ್ದು ವಿವರಣೆ ಹೇಗಿದೆ, ದಕ್ಷಯಜ್ಞದ ಕಥೆ, ಮತ್ತು ಕೆಲವು ಪ್ರಸಿದ್ಧ ಯಾತ್ರಾ ಕ್ಷೇತ್ರಗಳ ವರ್ಣನೆ, ಮತ್ತು ಪುರುಷೋತ್ತಮ ಕ್ಷೇತ್ರ ಅಂತ ಆಗಲೇ ಹೇಳಿದ್ನಲ್ಲ ಪುರಿ ಜಗನ್ನಾಥ ದೇವಾಲಯ, ಅದ್ರ ಬಗ್ಗೆ ಅದರಲ್ಲಿರ್ತಕ್ಕಂಥ ವಿಗ್ರಹಗಳ ವರ್ಣನೆ ಇದೆ. ಆಮೇಲೆ ಗಂಗಾವತರಣ, ಗಂಗೆ ಹೇಗೆ ಇಳಿದು ಬಂದಳು ಭೂಮಿಗೆ ಅಂತಕ್ಕಂಥದ್ದನ್ನು, ಆಮೇಲೆ ಶ್ರೀಕೃಷ್ಣನ ವಿವರವಾಗಿರ್ತಕ್ಕಂಥ ಚರಿತ್ರೆ, ವಿಷ್ಣುವಿನ ವರಾಹ ಅವತಾರ, ನರಸಿಂಹ ಅವತಾರ, ಈ ಥರ ಮುಂತಾದ ಅವತಾರಗಳ ಬಗ್ಗೆ ಇಲ್ಲಿ ವರ್ಣನೆ ಇದೆ. ಮತ್ತು ಸಾಂಖ್ಯಯೋಗ ಮತ್ತು ಯೋಗ ಮಾರ್ಗ, ನಾನು ಹಿಂದೆ ತಿಳಿಸಿದ್ನಲ್ಲ ನಿಮಗೆ ಸಾಂಖ್ಯ ಮತ್ತು ಯೋಗ ದರ್ಶನಗಳ ಬಗ್ಗೆ ಹೇಳಿದ್ನಲ್ಲ, ಅದೆಲ್ಲ ವರ್ಣನೆ ನಮಗೆ ಬ್ರಹ್ಮಪುರಾಣದಲ್ಲಿ ಸಿಗತ್ತೆ. ಮುಂದಿಂದು ಬಂದು ಬ್ರಹ್ಮಾಂಡ ಪುರಾಣ. ಈ ಬ್ರಹ್ಮಾಂಡ ಪುರಾಣ ನೋಡಿ, ಇದು ನಾಲ್ಕು ಭಾಗಗಳಾಗಿ ಇದನ್ನು ಡಿವೈಡ್ ಮಾಡಿದ್ದಾರೆ. ಒಂದು ಪ್ರಕ್ರಿಯಾಪಾದ, ಎರಡನೇದು ಅನುಷಂಗ ಪಾದ, ಮೂರನೇದು ಉಪೋದ್ಘಾತ ಪಾದ ಮತ್ತು ಉಪಸಂಹಾರ ಪಾದ ಅಂತ ನಾಲ್ಕು ಪಾದ ಇದೆ. ಇದಾದ ಮೇಲೆ ನಲವತ್ತು ಅಧ್ಯಾಯಗಳ ಲಲಿತೋಪಾಖ್ಯಾನವಿದೆ. ಇಂಪಾರ್ಟೆಂಟ್ ಇದರಲ್ಲಿ ಅಂತಂದರೆ ಬ್ರಹ್ಮಾಂಡ ಪುರಾಣದಲ್ಲಿ ಬರ್ತಕ್ಕ ಇತಿ ಶ್ರೀ ಬ್ರಹ್ಮಾಂಡ ಪುರಾಣೇ ಅಂತ ಯಾಕೆ ಹೇಳ್ತೀವಿ, ಬರುತ್ತೆ ಲಲಿತಾ ಸು ಸಹಸ್ರನಾಮ ಎಲ್ಲ ಹೇಳ್ಬೇಕಾದ್ರೆ ಬರುತ್ತೆ. ಏನು ಬ್ರಹ್ಮಾಂಡ ಪುರಾಣ? ಬ್ರಹ್ಮಾಂಡ ಪುರಾಣದಲ್ಲಿ ನಮಗೆ ಲಲಿತೋಪಾಖ್ಯಾನವೇ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಸ್ವಯಂ ಬ್ರಹ್ಮನೇ ಇದನ್ನು, ಈ ಬ್ರಹ್ಮಾಂಡ ಪುರಾಣವನ್ನು ನೈಮಿಷಾರಣ್ಯದಲ್ಲಿ ಸತ್ರಯಾಗ ನಿರತರಾಗಿರ್ತಕ್ಕಂಥ ಋಷಿಗಳಿಗೆ ತಿಳಿಪಡಿಸಿದ್ದ ಅಂತ ಹೇಳಲಾಗಿದೆ. ನೋಡಿ, ಮೊದಲ ಎರಡು ಭಾಗಗಳಲ್ಲಿ ಯಾವುದು ಪ್ರಕ್ರಿಯಾಪಾದ, ಅನುಷಂಗ ಪಾದದಲ್ಲಿ ಬ್ರಹ್ಮಾಂಡದಿಂದ ಅಂದರೆ ಅಂಡ ಅಂದರೆ ಮೊಟ್ಟೆ, ಸೃಷ್ಟಿಯಾದ ಜಗತ್ತಿನ ವರ್ಣನೆ ಇದೆ. ಭೂಮಿ ಮತ್ತು ಭಾರತ ವರ್ಷ ತಕ್ಕಂಥ ವರ್ಷದಲ್ಲಿರ್ತಕ್ಕ ವರ್ಷದ ಒಂದು ಭೌಗೋಳಿಕ ವಿವರಗಳು, ಮನ್ವಂತರಗಳು, ವ್ಯಾಸರ ಶಿಷ್ಯರು, ವೇದದ ಶಾಖೆಗಳ ವಿಂಗಡಣೆ, ಇದೆಲ್ಲವೂ ಕೂಡ ಇಲ್ಲಿ ತಿಳಿಸಿದ್ದಾರೆ. ಮೂರನೇ ಪಾದ ಯಾವುದು? ಮೂರನೇದು ಯಾವುದು? ಮೂರನೇ ಪಾದ ಉಪೋದ್ಘಾತ ಪಾದ. ಆ ಉಪೋದ್ಘಾತ ಪಾದದಲ್ಲಿ ಶ್ರಾದ್ದದ ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಶ್ರಾದ್ದ ಯಾವ್ಯಾವ ಥರ ಶ್ರಾದ್ದ ಇದೆ, ಯಾವುದಕ್ಕೆ ಹೆಂಗೆ ಮಾಡಬೇಕು, ಪ್ರತಿಯೊಂದು ವಿಚಾರಗಳನ್ನು ತಿಳಿಸಿದ್ದಾರೆ. ಇನ್ನು ಪರಶುರಾಮರ ಸಾಹಸಗಳನ್ನು ತಿಳಿಸಿದ್ದಾರೆ. ಭಗೀರಥನ ಪ್ರಯತ್ನದಿಂದ ಹಿಡಿದು ಗಂಗೆ ಹೇಗೆ ಭೂಮಿಗೆ ಇಳಿದು ಬಂದಳು ಅಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಧನ್ವಂತರಿಯು ಆಯುರ್ವೇದ ಮತ್ತು ಅಂದರೆ ಆಯುರ್ ಆರೋ ಧನ್ವಂತರಿ ತಕ್ಷಣ ಆರೋಗ್ಯ ದೀರ್ಘಾಯುಷದ ಒಂದು ಸಂಕೇತ ಅವನು. ಆಯುರ್ವೇದ ವಿದ್ಯೆಯನ್ನು ಹೇಗೆ ಕೊಟ್ಟ ಅಂತಕ್ಕಂಥ ಕಥೆಗಳು ಇದರಲ್ಲಿ ಸಿಗ್ತಕ್ಕಂಥದ್ದು ಬ್ರಹ್ಮಾಂಡ ಪುರಾಣದಲ್ಲಿ. ಇನ್ನು ಉಪಸಂಹಾರ ಪಾದ, ಕಡೆಯ ಪಾದದಲ್ಲಿ ಮುಂದೆ ಬರ್ತಿರ್ತಕ್ಕಂತಹ ಮನುಗಳು, ಕಲ್ಪಪ್ರಳಯ ಅಂದರೆ ಒಂದು ಕಾಲಚಕ್ರದ ಕೊನೆಯಲ್ಲಿ ಉಂಟಾಗ್ತಕ್ಕಂತಹ ಪ್ರಳಯ ಸ್ಥಿತಿ, ಮತ್ತು ಹದಿನಾಲ್ಕು ಲೋಕಗಳ ವಿವರಣೆ, ಮತ್ತು ವಿವಿಧ ನರಕಗಳ ವಿವರಣೆ ಇದೆ. ಎಷ್ಟು ನರಕಗಳಿದೆ, ರೌರವ ನರಕ, ಏ ಬೇಕಾದಷ್ಟು ಕೇಳ್ತಿರಲ್ಲ, ಅದೆಲ್ಲ ವರ್ಣಗಳ ನರಕಗಳ ವರ್ಣನೆ ಇದೆ. ಮತ್ತು ಎಲ್ಲ ತರ್ಕ ವಿವೇಚನೆಗಳಿಗೆ ಅತೀತನಾಗಿರ್ತಕ್ಕಂತಹ ಬ್ರಹ್ಮ ಅಥವಾ ಪರಮಾತ್ಮನ ಬಗೆಗೆ, ಪರಾಶಕ್ತಿಯ ಬಗ್ಗೆ ಒಂದು ಸುಂದರವಾದ ತಾತ್ವಿಕ ವಿಮರ್ಶೆ ಕೂಡ ಈ ಒಂದು ಬ್ರಹ್ಮಾಂಡ ಈ ಪುರಾಣದಲ್ಲಿ ಸಿಗ್ತಕ್ಕಂಥದ್ದು, ಬ್ರಹ್ಮಾಂಡ ಪುರಾಣದಲ್ಲಿ ಸಿಗುತ್ತೆ. ಇನ್ನು ಮತ್ತೆ ಇನ್ನೇನೇ ಹೇಳಬೇಕು ಅಂದರೆ ಲಲಿತೋಪಾಖ್ಯಾನ ಅಂತ ಹೇಳಿದ್ ಭಾಳ ತುಂಬ ಚೆನ್ನಾಗಿದೆ. ಲಲಿತೋಪಾಖ್ಯಾನ ಓದಲೇಬೇಕು ಎಲ್ಲರೂ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ಅದರಲ್ಲಿ ರಹಸ್ಯ ಶಕ್ತಿಪೂರ್ವಕವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮ ಅಂತಕ್ಕಂಥದ್ದು ಏನು ಬರುತ್ತೆ ಅದು ನಮಗೆ ಬ್ರಹ್ಮಾಂಡ ಪುರಾಣದಿಂದಲೇ ಲಭ್ಯವಾಗಿರ್ತಕ್ಕಂಥದ್ದು. ಪ್ರಸಿದ್ಧವಾಗಿರ್ತಕ್ಕಂತಹ ಅಧ್ಯಾತ್ಮ ರಾಮಾಯಣವೂ ಕೂಡ ಬ್ರಹ್ಮಾಂಡ ಪುರಾಣದ ಭಾಗ ಅಂತಲೇ ಹೇಳಲಾಗಿದೆ. ಈ ಪುರಾಣದಲ್ಲಿರ್ತಕ್ಕಂಥ ನೂರಾರು ಶ್ಲೋಕಗಳು ವಾಯುಪುರಾಣದಲ್ಲೂ ಇವೆ. ಆದ್ದರಿಂದ ವಿದ್ವಾಂಸರು ಏನು ಮಾಡ್ತಾರೆ, ಮೂಲತಃ ಎರಡೂ ಪುರಾಣ ಪುರಾಣಗಳು ವಾಯವೀಯ ಬ್ರಹ್ಮಾಂಡ ಪುರಾಣ ಅಂತಕ್ಕಂಥ ಹೆಸರಿನ ಒಂದೇ ಪುರಾಣವಾಗಿದ್ದು ಕ್ರಿಸ್ತಶಕ ನಾಲ್ಕು ನಾಲ್ಕು ನೂರರ ಸುಮಾರಿಗೆ ಬೇರೆ ಬೇರೆ ಆಗಿರಬಹುದು ಅಂತ ಅಭಿಪ್ರಾಯ ಪಡ್ತಾರೆ. ಇಂಡೋನೇಷ್ಯಾದಲ್ಲಿ ಬಾಲಿ ದ್ವೀಪ ಅಂತಿದೆ, ಅಲ್ಲಿ ಬಾಲಿ ಭಾಷೆಯಲ್ಲಿ ಈ ಪುರಾಣದ ಅನುವಾದ ಸಿಕ್ಕಿದೆ ಅಂತ ನೋಡಿ, ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ನಾವು ತಿಳ್ಕೊಳ್ಬೇಕಾಗಿರುತ್ತೆ. ಹೀಗೆ ನಮಗೆ ವಿದ್ ಪುರಾಣಗಳ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಬ್ರಹ್ಮಂದೇ ಬರ್ತಕ್ಕಂಥ ಇನ್ನೊಂದು ಹೇಳ್ತೀನಿ ನಾನು ನಿಮ್ಗೆ ಇವತ್ತು. ಬ್ರಹ್ಮ ವೈವರ್ತ ಪುರಾಣ ನೀವು ಕೇಳಿ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಬ್ರಹ್ಮ ವೈವರ್ತ ಪುರಾಣೆ ಅಂತ ಹೇಳೋದು ಕೇಳಿಸ್ಕೊಂಡಿರ್ತೀರ. ಏನು ಬ ಬ್ರಹ್ಮ ವೈವರ್ತ ಪುರಾಣ ಅಂತಂದರೆ ಅಂದರೆ ಇದ್ರ ಮೂಲ ಬ್ರಹ್ಮ ವೈವರ್ತ ಪುರಾಣ ಇದೆಯಲ್ಲ, ಅದು ಸುಮಾರು ಕ್ರಿಸ್ತಶಕ ಮುನ್ನೂರಕ್ಕೂ ಮುಂಚೆ ಪ್ರಾಚೀನೇತರ ಕೃತಿ ಇರಬೇಕು. ಯಾಕೆಂದರೆ ವಿಷ್ಣು ಪುರಾಣ ಹೆಸರಿಸಿರ್ತಕ್ಕಂತಹ ಮಹಾಪುರಾಣಗಳಲ್ಲಿ ಇದು ಸೇರಿದೆ. ಈಗ ಸಿಗ್ತಿರ್ತಕ್ಕಂತಹ ಮುದ್ರಿತ ಪಾಠ ಸುಮಾರು ಕ್ರಿಸ್ತಶಕ ಎಂಟುನೂರರಿಂದ ಸಾವಿರದ ಆರುನೂರರಲ್ಲಿ ಪರಿಷ್ಕಾರಗೊಂಡಿದ್ದಿರಬಹುದು ಅಂತಲೂ ಒಂದು ಊಹೆ ಮಾಡಲಾಗಿದೆ. ಇಲ್ಲಿ ಏನು ಹೇಳಿದ್ದಾರೆ, ಬ್ರಹ್ಮನ ವಿವರ್ತ ಅಥವಾ ತೋರಿಕೆಯೇ ಜಗತ್ತಿನ ಹುಟ್ಟಿನ ಮೂಲ ಕಾರಣ. ಬ್ರಹ್ಮನ ತೋರಿಕೆಯೇ ಜಗತ್ತಿನ ಹುಟ್ಟಿಗೆ ಮೂಲ ಕಾರಣ ಅಂತ ಹೇಳಿರೋದ್ರಿಂದ ಈ ಪುರಾಣಕ್ಕೆ ಬ್ರಹ್ಮ ವೈವರ್ತ ಪುರಾಣ ಅಂತ ಹೆಸರಾಗಿದೆ. ನೋಡಿ, ಇದರಲ್ಲಿ ಮೊದಲನೇ ಮೊದಲನೇ ಭಾಗ ಏನು, ಬ್ರಹ್ಮಖಂಡ. ಅದರಲ್ಲಿ ಚತುರ್ಮುಖನಾದ ಬ್ರಹ್ಮನಿಂದ ಆತ ಸ್ವಯಂ ಶ್ರೀಕೃಷ್ಣನೇ ಜಗದುತ್ಪತ್ತಿಯಾಗುವುದನ್ನು ತಿಳಿಸ್ತಕ್ಕಂಥದ್ದು. ಎರಡನೆಯ ಭಾಗದಲ್ಲಿ ಅದು ಪ್ರಕೃತಿ ಖಂಡ. ಅದರಲ್ಲಿ ಶ್ರೀಕೃಷ್ಣನ ಆಜ್ಞೆಗನುಸಾರವಾಗಿ ಮೂಲ ಪ್ರಕೃತಿಯಿಂದ ದುರ್ಗೆ, ಲಕ್ಷ್ಮೀ, ಸರಸ್ವತಿ, ಸಾವಿತ್ರಿ, ರಾಧೆ ಇವರ ಆವಿರ್ಭಾವವಾಗುವುದನ್ನು ತಿಳಿಸಲಾಗಿದೆ. ಇನ್ನು ಮೂರನೆಯ ಗಣೇಶ ಖಂಡದಲ್ಲಿ ಶಿವ ಪಾರ್ವತಿಯರ ಇಬ್ಬರು ಮಕ್ಕಳು ಯಾರು, ಗಣೇಶ ಮತ್ತು ಷಣ್ಮುಖರು, ಅವರ ಒಂದು ಜನ್ಮ ವೃತ್ತಾಂತದ ಮತ್ತು ಸಾಹಸ ಕಾರ್ಯಗಳ ವರ್ಣನೆ ಇದರಲ್ಲಿ ಇದೆ.
ಕಡೆಯದಾದ ಶ್ರೀಕೃಷ್ಣ ಜನ್ಮಖಂಡದಲ್ಲಿ ಶ್ರೀಕೃಷ್ಣನ ಮತ್ತು ಅವನ ದೇವಿಯಾಗಿರ್ತಕ್ಕಂತಹ ರಾಧೆಯ ಚರಿತ್ರೆ ಇದೆ. ಮೊದಲಿನ ಮೂರು ಖಂಡಗಳು ಒಟ್ಟು ಸೇರಿದಷ್ಟು ಇದು ಒಂದೇ ಖಂಡ, ನಾಲ್ಕನೇ ಖಂಡ ದೊಡ್ಡದಾಗಿದೆ, ಬಹಳ ವಿಸ್ತಾರವಾಗಿರ್ತಕ್ಕಂಥದ್ದು. ಇನ್ನು ಆಸಕ್ತಿ ಉಂಟು ಮಾಡ್ತಕ್ಕಂತಹ ಹಲವಾರು ಆಖ್ಯಾನಗಳು ಈ ಪುರಾಣದಲ್ಲಿ, ಬ್ರಹ್ಮವೈವರ್ತ ಪುರಾಣದಲ್ಲಿ. ಯಾಕೆ ಅಂತಂದರೆ ಹೆಸರಿಸಬೇಕು ನಾನು ನಿಮಗೆ ಇದನ್ನು ಅಂತ ಹೇಳಬೇಕು ಅಂತಂದರೆ, ಆಯುರ್ವೇದ, ಸಂಧ್ಯಾ ವಂದನೆ ಮಾಡ್ತಕ್ಕಂಥದ್ದು ಹೇಗೆ, ಸಂಧ್ಯಾಕರ್ಮ, ಸಾಲಗ್ರಾಮಗಳ ಮಹತ್ವ, ಮತ್ತು ಅದನ್ನು ಹೇಗೆ ಪೂಜೆ ಮಾಡೋದು, ಆಮೇಲೆ ಕಲಿಯುಗದ ವರ್ಣನೆ ಇದೆ, ಆಮೇಲೆ ಯಾವ್ಯಾವ ಕಾಲದಲ್ಲಿ ಪುಣ್ಯಕಾಲಗಳಲ್ಲಿ ಗಂಗಾ ನದಿ ಸ್ನಾನ ಮಾಡೋದು, ಅದ್ರದ್ದು ಫಲ ಏನು ಅಂತಕ್ಕಂಥದ್ದು ಹೇಳ್ತಾರೆ. ತುಳಸಿ ದಳದ ವೈಶಿಷ್ಟ್ಯತೆ ಏನು, ಶ್ರೇಷ್ಠತೆ ಏನು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸಾವಿತ್ರಿ ಸತ್ಯವಾನರ ಚರಿತ್ರೆ ಹೇಳಿದ್ದಾರೆ. ಸರ್ಪಗಳ ದೇವತೆಯಾಗಿರ್ತಕ್ಕಂತಹ ಮನಸಾದೇವಿಯ ಚರಿತ್ರೆ ಉಂಟು. ದುರ್ಗಾ ಪೂಜೆ ಹೇಗೆ ಮಾಡೋದು ಅಂತ ಹೇಳಿದ್ದಾರೆ. ಕನಸುಗಳ ಮೂಲಕ ಭವಿಷ್ಯದ ಸೂಚನೆಗಳನ್ನ, ಏನೇನು ಕನಸು ಬಿದ್ದರೆ ಯಾವ್ಯಾವ ಥರ ಭವಿಷ್ಯ ಅನ್ನೋದನ್ನು ಇದರಲ್ಲಿ ಒಂದು ಸ್ವಪ್ನಶಾಸ್ತ್ರ ಅಂತಲೇ ಹೇಳ್ಬೋದು, ಇದನ್ನು ಕೊಟ್ಟಿದ್ದಾರೆ. ಇನ್ನು ವಿವಾಹಿತ ಸ್ತ್ರೀಯರ ಮತ್ತು ವಿಧೇಯ ವಿಧವೆಯರ ಆಚಾರ ಸಂಹಿತೆ, ವಿವಾಹಿತ ಸ್ತ್ರೀಯರು ಮಾಡಬೇಕಾಗಿರ್ತಕ್ಕಂತಹ ಏನು ನಿಯಮ, ಪೂಜಾ ಕರ್ಮಗಳು, ದಾನ ಧರ್ಮಗಳಾಗಲಿ ಯಾವುದು ಮಾಡಬೇಕು, ವಿಧವೆಯರು ಏನು ಮಾಡಬೇಕು, ಇದು ಕೂಡ ಅದು ಅದರಲ್ಲಿ ಸಂಹಿತೆಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಭಾರತ ದೇಶದ ಶ್ರೇಷ್ಠತೆ ಏನು, ಎಂಥ ಶ್ರೇಷ್ಠ ದೇಶ ನಮ್ಮ ಭಾರತ ಅಂತಕ್ಕಂಥದ್ದನ್ನು ಹೇಳಿದೆ. ಮತ್ತು ಕಟ್ಟಡ ನಿರ್ಮಾಣದ ಬಗ್ಗೆ ಕೆಲವು ಸೂಚನೆಗಳು, ವಾಸ್ತುಶಾಸ್ತ್ರವನ್ನು ಹೇಗೆ ಒಂದು ಬಿಲ್ಡಿಂಗನ್ನು ಕಟ್ಟತಕ್ಕಂಥದ್ದು ಅನ್ನೋದನ್ನು ಕೂಡ ಈ ಬ್ರಹ್ಮವೈವರ್ತ ಪುರಾಣದಲ್ಲಿ ತಿಳಿಸಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನಾನು ಗರುಡ ಪುರಾಣ, ಕೂರ್ಮ ಪುರಾಣ ಮುಂತಾದ ಪುರಾಣಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.